ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮಹಿಳಾ ಮತ್ತು ಅಭಿವೃದ್ಧಿ ನಿಗಮ ಕಡೆಯಿಂದ ಮಹಿಳೆಯರಿಗೆ 5 ಯೋಜನೆಗಳನ್ನು ಬಿಟ್ಟಿತ್ತು. 5 ಯೋಜನೆಗಳು ಯಾವ್ದಪ್ಪ ಅಂತಂದ್ರೆ udyogini yojane, dhanashri yojane, Chetana, ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ, ಇನ್ನು ಐದನೇದಾಗಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ. ಈ 5 ಯೋಜನೆಗಳಿಗೆ ದಿನಾಂಕ 22 ಡಿಸೆಂಬರ್ ಇದೊಂದು ಲಾಸ್ಟ್ ಡೇಟ್ ಆಗಿತ್ತು ಅಪ್ಲಿಕೇಶನ್ ಹಾಕೋದಿಕ್ಕೆ ಆನ್ಲೈನ್ ಮುಖಾಂತರ. ಇದು ಎಲಿಜಿಬಿಲಿಟಿ ಏನು, ಯಾರ್ಯಾರಿಗೆ ಸಿಗುತ್ತೆ ಅಂತ ನಿಮಗೆ ಕಳೆದ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಆದರೆ ಈಗ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು ಆ ಒಂದು ವಿಡಿಯೋದಲ್ಲಿ ಲಾಸ್ಟ್ ಡೇಟ್ ಏನಾದ್ರು ಎಕ್ಸ್ಟೆಂಡ್ ಆಗುತ್ತಾ ಈ ಒಂದು ಯೋಜನೆಗಳಿಗೆ ಅಂತ ಕೇಳ್ತಿದ್ರು. ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಇಲ್ಲಿ ಕೇವಲ 2 ಯೋಜನೆಗಳಿಗೆ ಮಾತ್ರ ಎಕ್ಸ್ಟೆಂಡ್ ಆಗಿರುವಂತದ್ದು ಲಾಸ್ಟ್ ಡೇಟು. ಯಾವಾಗ ಯಾವ ಯೋಜನೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಹೌದು ಸ್ನೇಹಿತರೆ, 5 ಯೋಜನೆಗಳಲ್ಲಿ udyogini yojane ಒಂದು, ಎರಡನೇದು dhanashri yojane, ಮೂರನೇದು chetana yojane, ನಾಲ್ಕನೇದು ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ, ಇನ್ನು ಐದನೇದಾಗಿ ದೇವದಾಸಿ ಮಹಿಳೆಯರ ಪುನರ್ವಸತಿ. ಈ 5 ಯೋಜನೆಗಳಲ್ಲಿ ಕೇವಲ 2 ಯೋಜನೆಗಳಿಗೆ ಮಾತ್ರ ಕೊನೆಯ ದಿನಾಂಕವನ್ನು, ಅಂದ್ರೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವನ್ನು ವಿಸ್ತರಣೆ ಮಾಡಿರುವಂತದ್ದು. ಈ ಒಂದು ಯೋಜನೆಗಳಿಂದ 30,000 ರೂಪಾಯಿ ನೀವು ಉಚಿತವಾಗಿ ಪಡ್ಕೋಬಹುದಾಗಿರುತ್ತೆ. ಆ 2 ಯೋಜನೆಗಳು ಯಾವ್ಯಾವು ಅಂತ ನೀವು ಇಲ್ಲಿ ನೋಡ್ತಿರ್ಬೋದು. dhanashri yojane ಬಂದು, ಇನ್ನೊಂದು ನೀವಿಲ್ಲಿ ನೋಡ್ತಿರ್ಬೋದು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಒಂದು, ಲಿಂಗತ್ವ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ ಒಂದು, ಇನ್ನು ಎರಡನೇದು dhanashri yojane. ಈ ಎರಡೂ ಯೋಜನೆಗಳಿಗೆ ಮಾತ್ರ ಅರ್ಜಿದಾರರಿಂದ ಅರ್ಜಿಗಳನ್ನು ಬಾಪೂಜಿ ಸೇವಾ ಕೇಂದ್ರ, ಗ್ರಾಮವನ್, ಕರ್ನಾಟಕವನ್ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಲು ಕಾಲಾವಧಿಯನ್ನು ದಿನಾಂಕ ವಿಸ್ತರಣೆ ಮಾಡಿದರೆ ಅಂತ ನೀವು ನೋಡ್ತಿರ್ಬೋದು. 29/12/2023ನೇ ತಾರೀಕುವರೆಗೂ ಇಲ್ಲಿ ಎಕ್ಸ್ಟೆಂಡ್ ಅನ್ನ ಮಾಡಿರುವಂತದ್ದು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. 29/12/2023ನೇ ತಾರೀಕುವರೆಗೂ ಈ ಎರಡೂ ಯೋಜನೆಗಳಿಗೆ ಮಾತ್ರ ದಿನಾಂಕವನ್ನು ವಿಸ್ತರಣೆ ಮಾಡಿರುವಂತದ್ದು. ಸೊ ಮೊದಲನೇದಾಗಿ dhanashri yojane. ಧನಶ್ರೀ ಯೋಜನೆಯಲ್ಲಿ 30,000 ರೂಪಾಯಿ ಉಚಿತವಾಗಿ ಪಡ್ಕೊಂಬೋದು. ಕರ್ನಾಟಕ ರಾಜ್ಯದಲ್ಲಿ ವಾಸಿಸುತ್ತಿರುವ 18ರಿಂದ 60 ವರ್ಷಗಳ ಒಳಗಡೆ ಇರುವಂತಹ HIV ಸೋಂಕಿತ ಅಥವಾ ಬಾಧಿತ ಮಹಿಳೆಯರಿಗೆ, HIV ಇರುವಂತವರು ಅಥವಾ ಆ ಒಂದು ಕಾಯಿಲೆಯಿಂದ ಏನಾದ್ರು ಬಳಲ್ತಾ ಇದ್ರೆ ಅವರಿಗೆ ಸ್ವಂತ ಉದ್ಯೋಗ ಮಾಡೋದಕ್ಕೆ 30,000 ರೂಪಾಯಿ ಇಲ್ಲಿ ಉಚಿತವಾಗಿ ಕೊಡುತ್ತೆ, ಕೊಡ್ತಾರೆ. ಅದ್ರ ಜೊತೆಗೆ ನಿಮ್ಗೆ EDP training ಜೊತೆಗೆ 30,000 ರೂಪಾಯಿ ಇಲ್ಲಿ ಮತ್ತೆ ನೀವು ಕಟ್ಟುವಂತ ಅವಶ್ಯಕತೆ ಇಲ್ಲ, 30,000 ರೂಪಾಯಿ ನಿಮ್ಗೆ ಉಚಿತವಾಗಿ ಸಿಗುವಂತದ್ದು. ಇದು dhanashri yojane. ಇನ್ನು ಎರಡನೇ ಯೋಜನೆ ಯಾವುದು ಅಂತ ಎಕ್ಸ್ಟೆಂಡ್ ಮಾಡಿರುವಂತದ್ದು ಎರಡನೇ ಯೋಜನೆ ಲಿಂಗತ್ವ ಅಲ್ಪಸಂಖ್ಯಾತ ಪುನರ್ವಸತಿ ಯೋಜನೆ. ಲಿಂಗತ್ವ ಅಲ್ಪಸಂಖ್ಯಾತರನ್ನು ಸಮಾಜ ಮುಖ್ಯವಾಹಿನಿಗೆ ತರುವ ಉದ್ದೇಶದಿಂದ 2012 ಮತ್ತೆ 13ನೇ ಸಾಲಿನಿಂದ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ. ಅವರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲೀಕರಣಗೊಳಿಸಲು, ಆದಾಯೋತ್ಪನ್ನ ಚಟುವಟಿಕೆ ಕೈಗೊಳ್ಳಲು ನಿಗಮದಿಂದ ನೇರವಾಗಿ ಸೇಮ್ ಇದಕ್ಕೂ ಕೂಡ 30,000 ರೂಪಾಯಿ ಇಲ್ಲಿ ನಿಮಗೆ ಸಿಗುತ್ತೆ. ಉಚಿತವಾಗಿ ಪೂರ್ತಿ ಅಮೌಂಟ್ ನಿಮಗೆ ಸಿಗುತ್ತೆ. ಮತ್ತೆ ನೀವು ತೀರಿಸುವಂತ ಅವಶ್ಯಕತೆ ಇರಲ್ಲ, ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಇದನ್ನು ಕೂಡ ನಿಮಗೆ EDP training ಜೊತೆಗೆ ಕೊಡ್ತಾರೆ. ಈ ಎರಡೂ ಯೋಜನೆಗಳಿಗೆ ಯಾರೆಲ್ಲ ಅರ್ಹರಿದ್ದೀರಾ ಅವರೆಲ್ಲರೂ ಕೂಡ ಈ ಎರಡೂ ಯೋಜನೆಗಳಿಗೆ 29 ಡಿಸೆಂಬರ್ 2023ನೇ ತಾರೀಕುವರೆಗೂ ಟೈಮ್ ಇರುತ್ತೆ, ನೀವು ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. Udyogini Yojane last date extend ಆಗಿಲ್ಲ, ಇವೆರಡು ಯೋಜನೆಗಳು ಮಾತ್ರ ಎಕ್ಸ್ಟೆಂಡ್ ಆಗಿರುವಂತದ್ದು, dhanashri yojane ಮತ್ತು ಲಿಂಗ ಅಥವಾ ಅಲ್ಪಸಂಖ್ಯಾತರ ಪುನರ್ವಸತಿ ಯೋಜನೆ. ಸೊ ಅಪ್ಲೈ ಮಾಡೋದು ನಿಮ್ಗೆಲ್ಲ ಗೊತ್ತೇ ಇದೆ. ಬಾಪೂಜಿ ಸೇವೆ ಕೇಂದ್ರ, ಕರ್ನಾಟಕ ಗ್ರಾಮವನ್ ಕೇಂದ್ರಗಳಲ್ಲಿ ನೀವು ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಯಾರೆಲ್ಲ ಅರ್ಹರಿದ್ದೀರಾ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಿ. ಸೊ ಇದೇ ರೀತಿಯಾದಂಥ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಉಚಿತವಾಗಿ ಪಡೆಯಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.